ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. Kannada ವರ್ಣಮಾಲೆಯನ್ನ ಆಧರಿಸಿ ರಚಿಸಲಾದಂತಹ ಗಾದೆಗಳು ಅ, ಆ, ಇ, ಈ, ಗೆ ವರ್ಣಮಾಲೆಯ ಕ್ರಮದಲ್ಲಿ ಇರುವಂತಹ ಚಿಕ್ಕ ಚಿಕ್ಕ ಗಾದೆಗಳು ಮಕ್ಕಳಿಗೆ, ದೊಡ್ಡವರಿಗೆ ಭಾಷೆ ಹಾಗೂ ಜೀವನ ಪಾಠಗಳನ್ನ ಕಲಿಸುವ ಸುಲಭ ಅಮೂಲ್ಯ ಸಾಧನಗಳು ಆಗಿವೆ. ಈ ಗಾದೆಗಳನ್ನ ಕಲಿಸುವುದರಿಂದ ಏನು ಉಪಯೋಗ ಅಂದ್ರೆ, ಭಾಷೆ ಕಲಿಯುವುದು ಸುಲಭ ಆಗುತ್ತೆ. ಹಾಗೇನೆ ನೈತಿಕ ಮೌಲ್ಯಗಳ ಬೋಧನೆ ಆಗುತ್ತೆ. ಅಂದ್ರೆ ವರ್ಣಮಾಲೆ ಕ್ರಮದಲ್ಲಿರುವುದರಿಂದ ಮಕ್ಕಳು ಅಕ್ಷರಗಳನ್ನ ಬೇಗನೆ ಗುರುತಿಸಿ ನೆನಪಲ್ಲಿ ಇಟ್ಕೊಳ್ತಾರೆ. ಇನ್ನು ನೈತಿಕ ಮೌಲ್ಯಗಳ ಬೋಧನೆ ಅಂದ್ರೆ ಪ್ರಾಮಾಣಿಕತೆ, ಪರಿಶ್ರಮ, ಸಹನೆ, ಸತ್ಯತೆ ಮೊದಲಾದಂತಹ ಜೀವನ ಮೌಲ್ಯಗಳನ್ನ ಈ ಗಾದೆಗಳು ನಮ್ಗೆ ಸರಳವಾಗಿ ಹೇಳ್ತವೆ. ಹಾಗೇನೆ ಮಕ್ಕಳಿಗೆ ಸ್ಮರಣ ಶಕ್ತಿಯನ್ನ ವೃದ್ಧಿ ಮಾಡ್ತವೆ. ಲಯಬದ್ಧವಾಗಿ ಚಿಕ್ಕ ವಾಕ್ಯಗಳಾಗಿರುವುದರಿಂದ ನೆನ್ಪಿಟ್ಟುಕೊಳ್ಳುವುದು ಸುಲಭ ಕೂಡ ಆಗುತ್ತೆ. ಅದಷ್ಟೇ ಅಲ್ಲ, ಮಾತೃಭಾಷೆಯ ಮೇಲೆ ಪ್ರೀತಿ ಕೂಡ ಹೆಚ್ಚಾಗುತ್ತೆ. ಕನ್ನಡದ ಸೌಂದರ್ಯ, ಸಂಸ್ಕೃತಿ ಮತ್ತು ಜನರ ಜೀವನದ ಅನುಭವಗಳನ್ನ ಮಕ್ಕಳಲ್ಲಿ ಬೆಳೆಸುತ್ತೆ. ಅದಷ್ಟೇ ಅಲ್ಲ, ಚಿಂತನಾ ಶಕ್ತಿ ಅಭಿವೃದ್ಧಿಯನ್ನ ಕೂಡ ಮಾಡುತ್ತೆ. ಗಾದೆಗಳ ಅಂತರಾಳದಲ್ಲಿ ಅಡಗಿರುವಂತಹ ಅರ್ಥವನ್ನ ಅರ್ಥ ಮಾಡಿಕೊಳ್ಳುವ ಮೂಲಕ ತರ್ಕಶಕ್ತಿ ಮತ್ತು ಬುದ್ಧಿ ಕೂಡ ಹೆಚ್ಚಾಗಿ ಬೆಳೆಯುತ್ತೆ. ಇನ್ನು ಪ್ರಾಥಮಿಕ ಹಂತದ ಪಾಠಗಳಲ್ಲಿ ಆ ಭಾಷಾ ಬೋಧನೆಗೆ ಅತ್ಯಂತ ಸಹಾಯಕ ಕೂಡ ಈ ಗಾದೆ ಮಾತುಗಳು. ಅದಷ್ಟೇ ಅಲ್ಲ, ನಮ್ಮ ಪೀಳಿಗೆಯಿಂದ ಪೀಳಿಗೆ ಸಾಗಿ ಬರುವಂತಹ ಜ್ಞಾನ ಮತ್ತು ಅನುಭವಗಳನ್ನ ಉಳಿಸುವಲ್ಲಿ ಈ ಗಾದೆಗಳು ಮಹತ್ವದ ಪಾತ್ರವನ್ನ ವಹಿಸ್ತವೆ. ಈ ಕನ್ನಡ ವರ್ಣಮಾಲೆಯ ಗಾದೆಗಳು ಇದಾವೆ, ಕೇವಲ ಅಕ್ಷರ ಕಲಿಕೆಯ ಸಾಧನ ಅಷ್ಟೇ ಅಲ್ಲ, ಅವು ಜೀವನದ ಪಾಠ ಹೇಳುವಂತಹ ಗುರುಗಳು ಅಂದ್ರೂ ಕೂಡ ತಪ್ಪಾಗಲ್ಲ. ಮಕ್ಕಳ ವ್ಯಕ್ತಿತ್ವ ವಿಕಾಸಕ್ಕೂ ಭಾಷಾ ಪ್ರೌಢಿಮೆಗೂ ಕೂಡ ಈ ಒಂದು ಗಾದೆಗಳು ಅನಿವಾರ್ಯ ಅಂತಾನೆ ಹೇಳಬಹುದು. ಇನ್ನು ಬನ್ನಿ, ಆ ಇಂದ ಲಾವರೆಗೂ ಇರ್ತಕ್ಕಂತಹ ಗಾದೆಗಳನ್ನ ಈ ಒಂದು ವಿಡಿಯೋ ಮುಖಾಂತರ ಸುಲಭವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಶಾಲೆಯಲ್ಲಿ ಆಕ್ಟಿವಿಟಿ ಮಾಡಬೇಕಾದ್ರೆ ಅಥವಾ ಯಾವುದೇ ಒಂದು ಕಾರ್ಯಕ್ರಮಗಳಲ್ಲೂ ಕೂಡ ಒಂದು ಚಟುವಟಿಕೆಯ ಮೂಲಕ ಮಕ್ಕಳಿಗೆ ಈ ಗಾದೆಗಳನ್ನ ತಿಳಿಸ್ಕೊಡ್ಬಹುದು. ನೋಡಿ, ಅ ಅ ಅತಿ ಆಸೆ ಗತಿ ಕೇಡು, ಅ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟ ಹಾಗೆ, ಅ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರಲ್ಲ. ಹೀಗೆ ಗಾದೆಗಳನ್ನ ನಾವು ತಿಳಿಸ್ಕೊಡ್ಬೋದು. ನೋಡಿ, ಅ ಅತಿ ಆಸೆ ಗತಿಕೇಡು, ಅ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟ ಹಾಗೆ, ಅ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರಲ್ಲ. ನೆಕ್ಸ್ಟ್ ಅ ಆ ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಆ ಆರೋಗ್ಯವೇ ಮಹಾಭಾಗ್ಯ. ಆ ಆಕಳಿದ್ದವನಿಗೆ ವ್ಯಾಕುಲವಿಲ್ಲ. ಆ ಆಕಾಶ ಹರಿದು ಬೀಳುವಾಗ ಕೈ ಅಡ್ಡ ಹಿಡಿಯಬಹುದೇ? ಇನ್ನೊಮ್ಮೆ ನೋಡಿ, ಆ ಅಕ್ಷರದಿಂದ ಆರಂಭ ಆಗುವಂತಹ ಗಾದೆಗಳು. ಆ ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಆ ಆರೋಗ್ಯವೇ ಮಹಾಭಾಗ್ಯ. ಆ ಆಕಳಿದ್ದವನಿಗೆ ವ್ಯಾಕುಲವಿಲ್ಲ. ಆ ಆಕಾಶ ಹರಿದು ಬೀಳುವಾಗ ಕೈ ಅಡ್ಡ ಹಿಡಿಯಬಹುದೇ? ನೆಕ್ಸ್ಟು ಇ. ಇ ಇಬ್ಬರ ಜಗಳ ಮೂರನೆಯವನಿಗೆ ಲಾಭ. ಇ ಇಬ್ಬರ ಜಗಳ ಮೂರನೆಯವನಿಗೆ ಲಾಭ. ಇ ಇವನಿಗೆ ಇವನೇ ಸಾಟಿ. ಇ ಇವನಿಗೆ ಇವನೇ ಸಾಟಿ. ನೆಕ್ಸ್ಟ್ ಈ ಅಕ್ಷರ. ಈ ಈಸಬೇಕು, ಇದ್ದು ಜಯಿಸಬೇಕು. ಈ ಈಸಬೇಕು, ಇದ್ದು ಜಯಿಸಬೇಕು. ಉ ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಉ ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಉ ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು. ಉ ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು. ಊ ಊ ಊರಿಗೆ ಅರಸನಾದರೂ ಮನೆಗೆ ಮಗ. ಊ ಊರಿಗೆ ಅರಸನಾದರೂ ಮನೆಗೆ ಮಗ. ಊ ಊರಿಗೆ ಅರಸನಾದರೂ ತಾಯಿಗೆ ಮಗನೇ. ಇಲ್ಲಿ ಮನೆಗೆ ಮಗ, ಇಲ್ಲಿ ತಾಯಿಗೆ ಮಗನೇ. ನೆಕ್ಸ್ಟ್ ಊ ಊರು ಹೋಗು ಅನ್ನುತ್ತೆ, ಕಾಡು ಬಾ ಅನ್ನುತ್ತೆ. ಊ ಊರು ಹೋಗು ಅನ್ನುತ್ತೆ, ಕಾಡು ಬಾ ಅನ್ನುತ್ತೆ. ನೆಕ್ಸ್ಟು ಊ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಊ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ನೆಕ್ಸ್ಟು ರು. ರು ಋಷಿ ವಾಕ್ಯ ವೇದವಾಕ್ಯ. ರು ಋಷಿ ವಾಕ್ಯ ವೇದವಾಕ್ಯ. ನೆಕ್ಸ್ಟು ಎ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಎ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಎ ಎಮ್ಮೆ ಮೇಲೆ ಮಳೆ ಸುರಿದಂತೆ. ಎ ಎಮ್ಮೆ ಮೇಲೆ ಮಳೆ ಸುರಿದಂತೆ. ಎ ಎತ್ತು ಏರಿಗೆಳೆದರೆ ಕೋಣ ನೀರಿಗೆಳೆದರೆ ಕೋಣ ನೀರಿಗೆಳೆಯಿತು. ಎತ್ತು ಏರಿಗೆಳೆದರೆ ಕೋಣ ನೀರಿಗೆಳೆಯಿತು. Next I.
I, ಐಕ್ಯಮತ್ಯವೇ ದೊಡ್ಡ ಬಲ. I, ಐಕ್ಯಮತ್ಯವೇ ದೊಡ್ಡ ಬಲ. I, ಐಕ್ಯತೆಯೇ ಬಾಳಿನ ಸಂಪತ್ತು. I, ಐಕ್ಯತೆಯೇ ಬಾಳಿನ ಸಂಪತ್ತು. ನೆಕ್ಸ್ಟ್ ನೋಡಿ, ಕನ್ನಡ ವರ್ಣಮಾಲೆಯ ಮೂಲಕ ಗಾದೆಗಳ ಪರಿಚಯ ಕೂಡ ಆಗ್ತಾ ಇದೆ. ಓ, ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ. ಓ, ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ. ಓ, ಒಬ್ಬರಿಗಿಂತ ಇಬ್ಬರು ಲೇಸು. ಓ, ಒಬ್ಬರಿಗಿಂತ ಇಬ್ಬರು ಲೇಸು. ನೆಕ್ಸ್ಟ್ ಓ, ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು. ಓ, ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು. ಓ, ಓದಿದವನಲ್ಲ ಓಡಿಸಿದವನು. ಓ, ಓದಿದವನಲ್ಲ ಓಡಿಸಿದವನು. ಓ, ಓಣಿಯೊಳಗೆ ಹೋದವನು ಒಂಟಿ ಕಪ್ಪೆ ಆದ. ಓ, ಓಣಿಯೊಳಗೆ ಹೋದವನು ಒಂಟಿ ಕಪ್ಪೆ ಆದ. ನೆಕ್ಸ್ಟ್ ಗಾದೆ ಅಕ್ಷರಗಳ ಮೂಲಕ. ಔ, ಔ, ಔಷಧ ಎಲ್ಲದಕ್ಕೂ ಮದ್ದಲ್ಲ. ಔ, ಔಷಧ ಎಲ್ಲದಕ್ಕೂ ಮದ್ದಲ್ಲ. ಔ, ಔದಾರ್ಯ ಇದ್ದವನಿಗೆ ಐಶ್ವರ್ಯ ಕೊರತೆ ಇಲ್ಲ. ಔ, ಔದಾರ್ಯ ಇದ್ದವನಿಗೆ ಐಶ್ವರ್ಯ ಕೊರತೆ ಇಲ್ಲ. ಔ, ಔದಾರ್ಯದಿಂದ ಮಾಡಿದ ಕಾರ್ಯ ದೇವರಿಗೂ ಮೆಚ್ಚುಗೆ. ಔ, ಔದಾರ್ಯದಿಂದ ಮಾಡಿದ ಕಾರ್ಯ ದೇವರಿಗೂ ಮೆಚ್ಚುಗೆ. ಔ, ಔಷಧಿ ಸಿಹಿಯಾದರೂ ರೋಗಿಗೆ ಕಹಿ. ಔ, ಔಷಧಿ ಸಿಹಿಯಾದರೂ ರೋಗಿಗೆ ಕಹಿ. ಅಂ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ? ಅಂ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ? ಅಂ, ಅಂಬಿಗನ ಕೈಯಲ್ಲಿ ದೋಣಿ ಸುರಕ್ಷಿತ. ಅಂ, ಅಂಬಿಗನ ಕೈಯಲ್ಲಿ ದೋಣಿ ಸುರಕ್ಷಿತ. ಅಂ, ಅಂಗೈಯಲ್ಲಿ ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕೆ ಹುಡುಕಿದರಂತೆ. ಅಂ, ಅಂಗೈಯಲ್ಲಿ ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕೆ ಹುಡುಕಿದರಂತೆ. ಇದು ಆ ಇಂದ ಅಹವರೆಗಿನ ಅಕ್ಷರಗಳು ಮತ್ತು ಗಾದೆಗಳನ್ನ ನೋಡಿದ್ವಿ. ನೆಕ್ಸ್ಟ್ ನೋಡೋಣ, ಕ ಅಕ್ಷರದಿಂದ ಆರಂಭ ಆಗುವ ಗಾದೆಗಳು. ಕ, ಕಾಯಕವೇ ಕೈಲಾಸ. ಕ, ಕಾಯಕವೇ ಕೈಲಾಸ. ಕ, ಕಡಲಿಗಿಂತ ದೊಡ್ಡದು ಕನಸು. ಕ, ಕಡಲಿಗಿಂತ ದೊಡ್ಡದು ಕನಸು. ನೆಕ್ಸ್ಟ್ ಖ, ಖ ಖಾಲಿ ಮನಸ್ಸು ಶೈತಾನನ ಮನೆ. ಖ ಖಾಲಿ ಮನಸ್ಸು ಶೈತಾನನ ಮನೆ. ಖ ಖಾಲಿ ಪಾತ್ರೆ ಹೆಚ್ಚು ಶಬ್ದ ಮಾಡುತ್ತದೆ. ಖ ಖಾಲಿ ಪಾತ್ರೆ ಹೆಚ್ಚು ಶಬ್ದ ಮಾಡುತ್ತದೆ. ಗ ಗುರಿ ಇದ್ದರೆ ಗೆಲುವು ದೂರವಲ್ಲ. ಗ ಗುರಿ ಇದ್ದರೆ ಗೆಲುವು ದೂರವಲ್ಲ. ಗ ಗೊತ್ತಿಲ್ಲದ ದಾರಿಯಲ್ಲಿ ಹೋಗಬೇಡ. ಗ ಗೊತ್ತಿಲ್ಲದ ದಾರಿಯಲ್ಲಿ ಹೋಗಬೇಡ. ಗ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಗ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ನೆಕ್ಸ್ಟ್ ಮಹಾಪ್ರಾಣ ಘ ಅಕ್ಷರ. ಘ ಘನತೆ ಇದ್ದವನಿಗೆ ಗೌರವ ತಾನೇ ಬರುತ್ತದೆ. ಘ ಘನತೆ ಇರುವವನಿಗೆ ಗೌರವ ತಾನೇ ಬರುತ್ತದೆ. ಘ ಘನವಾದ ಕೆಲಸಕ್ಕೆ ಘನಫಲ. ಘ ಘನವಾದ ಕೆಲಸಕ್ಕೆ ಘನಫಲ. ನೆಕ್ಸ್ಟ್ ನ್ಯ. ಈ ನ್ಯ ನ್ಯ ಮಾತಿಗಿಂತ ಮೌನ ಮೇಲು. ನ್ಯ ನ ನ್ಯ ನ ಮಾತಿಗಿಂತ ಮೌನ ಮೇಲು. ನೆಕ್ಸ್ಟ್ ಮಾತಿನಲ್ಲಿ ಜ್ಞಾನ ಜ್ಞಾನ, ಕೆಲಸದಲ್ಲಿ ಶೂನ್ಯ. ಮಾತಿನಲ್ಲಿ ಜ್ಞಾನ ಜ್ಞಾನ, ಕೆಲಸದಲ್ಲಿ ಶೂನ್ಯ. ಈಗ ಕಾಯಿಂದ ಜ್ಞಾವರೆಗೂ ಆರಂಭ ಆಗುವಂತಹ ಗಾದೆಗಳನ್ನ ಕಲ್ತ್ವಿ. ನೆಕ್ಸ್ಟ್ ಚ ಇಂದ ಆರಂಭ ಆಗುವ ಗಾದೆಗಳು. ಚ ಚಿಂತನೆ ಇದ್ದರೆ ಸಾಧನೆ ಸಿದ್ಧ. ಚ ಚಿಂತನೆ ಇದ್ದರೆ ಸಾಧನೆ ಸಿದ್ಧ. ಚ ಚೆನ್ನಾಗಿ ಮಾತನಾಡಿದರೆ ಶತ್ರುವು ಸ್ನೇಹಿತನಾಗುತ್ತಾನೆ. ಚ ಚೆನ್ನಾಗಿ ಮಾತನಾಡಿದರೆ ಶತ್ರುವು ಸ್ನೇಹಿತನಾಗುತ್ತಾನೆ. ಚ ಚಪ್ಪರಕ್ಕೆ ಗತಿಯಿಲ್ಲದವನು ಉಪ್ಪರಿಗೆಯನ್ನು ಅಪೇಕ್ಷಿಸಿದ. ಚ ಚಪ್ಪರಕ್ಕೆ ಗತಿ ಇಲ್ಲದವನು ಉಪ್ಪರಿಗೆಯನ್ನು ಅಪೇಕ್ಷಿಸಿದ. ನೆಕ್ಸ್ಟು ಛ ಅಕ್ಷರ. ಛ ಛಲವಿದ್ದವನಿಗೆ ಗೆಲುವು ಸಿಗುತ್ತದೆ. ಛ ಛಲವಿದ್ದವನಿಗೆ ಗೆಲುವು ಸಿಗುತ್ತದೆ. ಛ ಛಲವಿಲ್ಲದವನು ದೂರ ಸಾಗಲಾರ. ಛ ಛಲವಿಲ್ಲದವನು ದೂರ ಸಾಗಲಾರ. ಛ ಛಲದಿಂದ ಮಾಡಿದ ಕೆಲಸ ಸಫಲ. ಛ ಛಲದಿಂದ ಮಾಡಿದ ಕೆಲಸ ಸಫಲ. ಜ ಜ ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. ಜ ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. ಜ ಜ್ಞಾನವೇ ಜೀವನದ ಬೆಳಕು. ಜ ಜ್ಞಾನವೇ ಜೀವನದ ಬೆಳಕು. ಜ ಜಗಳಕ್ಕಿಂತ ಜಾಣ್ಮೆ ಮೇಲು. ಜ ಜಗಳಕ್ಕಿಂತ ಜಾಣ್ಮೆ ಮೇಲು. ನೆಕ್ಸ್ಟ್ ಝ. ಝ ಝಗಮಗಿಸುವ ಹೊಳಪಿಗಿಂತ ಒಳಗುಣ ಮುಖ್ಯ. ಝ ಝಗಮಗಿಸುವ ಹೊಳಪಿಗಿಂತ ಒಳಗುಣ ಮುಖ್ಯ. ಝ ಝಗಮಗಿಸುವ ಮಾತು ಸತ್ಯವಲ್ಲ. ಝ ಝಗಮಗಿಸುವ ಮಾತು ಸತ್ಯವಲ್ಲ. ನೆಕ್ಸ್ಟ್ ಞ. ಜ್ಞಾನವೇ ಜೀವನದ ನಿಜವಾದ ಸಂಪತ್ತು. ಜ್ಞ ಜ್ಞಾನವೇ ಜೀವನದ ನಿಜವಾದ ಸಂಪತ್ತು. ಜ್ಞಾನದ ಬೆಳಕಿಲ್ಲದ ದಾರಿ ಕಾಣದು. ಜ್ಞಾನದ ಬೆಳಕಿಲ್ಲದ ದಾರಿ ಕಾಣದು. ಟ ಠಿಕಾಣಿ ಇಲ್ಲದ ಮಾತಿಗೆ ಬೆಲೆ ಇಲ್ಲ. ಟ ಠಿಕಾಣಿ ಇಲ್ಲದ ಮಾತಿಗೆ ಬೆಲೆ ಇಲ್ಲ. ಟ ಟ ಟಗರು ತಂದೆ ಮೇಕೆ ಮಗ. ಟ ಟಗರು ತಂದೆ ಮೇಕೆ ಮಗ. ಠ ಠಾಣೆ ಕಂಡರೆ ಕಳ್ಳನಿಗೆ ಬೆವರು. ಠ ಠಾಣೆ ಕಂಡರೆ ಕಳ್ಳನಿಗೆ ಬೆವರು. ಠ ಠೇವಣಿ ಉಳಿಸಿದವನಿಗೆ ಕಷ್ಟ ಕಡಿಮೆ. ಠ ಠೇವಣಿ ಉಳಿಸಿದವನಿಗೆ ಕಷ್ಟ ಕಡಿಮೆ. ನೆಕ್ಸ್ಟ್ ಡ ಅಕ್ಷರ. ಡ ಡೊಳ್ಳು ಬಾರಿಸಿದರೂ ನಾದ. ಡ ಡೊಳ್ಳು ಬಾರಿಸಿದರೂ ನಾದ. ಡ ಡಂಗುರ ಒಡೆದರೂ ಕೇಳದವ. ಡ ಡಂಗುರ ಒಡೆದರೂ ಕೇಳದವ. ಢ ಢೋಂಗಿ ಮಾತಿಗಿಂತ ನೇರ ನಡೆ ಮೇಲು. ಢ ಢೋಂಗಿ ಮಾತಿಗಿಂತ ನೇರ ನಡೆ ಮೇಲು. ಢ ಢೋಂಗಿತನದಿಂದ ಗೌರವ ಸಿಗದು. ಢ ಢೋಂಗಿತನದಿಂದ ಗೌರವ ಸಿಗದು. ನೆಕ್ಸ್ಟ್ ನೋಡಿ, ನಾವು ಈ ಒಂದು ಗಾದೆಯಲ್ಲಿ ಟ ಟ ಡ ಡ ಣ ಗಾದೆಗಳನ್ನ ನೋಡಿದ್ವಿ. ನೆಕ್ಸ್ಟ್ ನೋಡೋಣ ನ ಅಕ್ಷರ ಗಾದೆಗಳು. ಗುಣವಿಲ್ಲದ ಧನಕ್ಕಿಂತ ಗುಣವಂತನ ದಾರಿದ್ರ್ಯ ಮೇಲು. ನ ಗುಣವಿಲ್ಲದ ಧನಕ್ಕಿಂತ ಗುಣವಂತನ ದಾರಿದ್ರ್ಯ ಮೇಲು. ಪ ಪ ಪರರ ದುಃಖದಲ್ಲಿ ಪಾಲುಗೊಂಡವನೇ ಮಾನವ. ಪ ಪರರ ದುಃಖದಲ್ಲಿ ಪಾಲುಗೊಂಡವನೇ ಮಾನವ. ನೆಕ್ಸ್ಟ್ ಪರೋಪಕಾರವೇ ಪುಣ್ಯ. ಪ ಪರೋಪಕಾರವೇ ಪುಣ್ಯ. ನೆಕ್ಸ್ಟ್ ಪ ಪಾಪ ಮಾಡಿದವನಿಗೆ ಪಶ್ಚಾತ್ತಾಪ ತಪ್ಪದು. ಪ ಪಾಪ ಮಾಡಿದವನಿಗೆ ಪಶ್ಚಾತ್ತಾಪ ತಪ್ಪದು. ನೆಕ್ಸ್ಟ್ ಫ ಫಲವಿಲ್ಲದ ಮಾತು ವ್ಯರ್ಥ. ಫ ಫಲವಿಲ್ಲದ ಮಾತು ವ್ಯರ್ಥ. ಫ ಫಲ ಬಯಸಿದರೆ ಪರಿಶ್ರಮ ಅಗತ್ಯ. ಫ ಫಲ ಬಯಸಿದರೆ ಪರಿಶ್ರಮ ಅಗತ್ಯ. ಬ ಬಿತ್ತಿದಂತೆ ಬೆಲೆ. ಬ ಬಿತ್ತಿದಂತೆ ಬೆಳೆ. ನೆಕ್ಸ್ಟು ಬ ಬಾಲ್ಯದ ಶಿಕ್ಷಣವೇ ಭವಿಷ್ಯದ ಬೆಳಕು. ಬ ಬಾಲ್ಯದ ಶಿಕ್ಷಣವೇ ಭವಿಷ್ಯದ ಬೆಳಕು. ಬ ಬೇರು ಗಟ್ಟಿಯಿದ್ದರೆ ಮರ ನಿಲ್ಲುತ್ತದೆ. ಬೇರು ಗಟ್ಟಿಯಿದ್ದರೆ ಮರ ನಿಲ್ಲುತ್ತದೆ. ಭ ಭಕ್ತಿಗೆ ಭಗವಂತ ದೂರವಿಲ್ಲ. ಭ ಭಕ್ತಿಗೆ ಭಗವಂತ ದೂರವಿಲ್ಲ. ಭ ಭಾರ ಹೊತ್ತವನು ಬಲಶಾಲಿಯಾಗುತ್ತಾನೆ. ಭ ಭಾರ ಹೊತ್ತವನು ಬಲಶಾಲಿಯಾಗುತ್ತಾನೆ. ನೆಕ್ಸ್ಟ್ ಭ ಭಾಷೆ ಮೃದು ಇದ್ದರೆ ಭಾವ ತಿಳಿದವನೇ ಭಕ್ತ. ಭಾಷೆ ಮೃದು ಇದ್ದರೆ ಭಾವ ತಿಳಿದವನೇ ಭಕ್ತ. ಮ ಮನಸ್ಸಿದ್ದರೆ ಮಾರ್ಗ. ಮ ಮಾತು ಬೆಳ್ಳಿ ಮೌನ ಬಂಗಾರ.